ಈಸು ಕೂಡಲು ನಿಮ್ಮ ಪಾದಕ್ಕೆ ಸರಿಯಲ್ಲ. ದೇಶದೊಳು ಹರಿವಂತ ಗಂಗಾ ತುಂಗ ಯಮುನ ನಿಮ್ಮ ಮಂಗಳದ ಪಾದವ ತೊಳೆದ ಉದಕ ಬಿಂದುವಿಗೆ ಸರಿಯಲ್ಲ. ಭಾಷೆ ಪಾಲಿಪ ಭಕ್ತವತ್ಸಲನು ಹೌದು ಹೌದಯ್ಯ, ಏಸೇಸು ಯುಗದಲ್ಲಿ ಇದ್ದವನು ಹೌದು ಹೌದಯ್ಯ. ರೋಮೇಶ ಮಾರ್ಕಂಡೆ ವಶಿಷ್ಠ ಲೇಸುಗುರು ಬೇಕೆಂದು ಆಸೆಯೆಲ್ಲವ ಬಿಟ್ಟು ಜಗದೀಶ ಗತಿಯೆಂದು ಪೂಜೆ ಮಾಡಿ ತಮ್ಮ ಜನನ ಮರಣವನ್ನೇಗಿ ಸುಖಿಯಾದರಯ್ಯ ಶಿವ ಶಿವ ಸಿದ್ಧಾರೂಢ. ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢರ ಸ್ಥಿತಪ್ರಜ್ಞ ಮೌನಯೋಗಿ ಗುರುನಾಥಾರೂಢರ ದಿವ್ಯ ಚರಣಾರವಿಂದಗಳಲ್ಲಿ ಶಿರಬಾಗಿ ಪರಮ ಪೂಜ್ಯ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಿಗೆ ಹಣೆಮಣೆದು ವೇದಾಂತ ವೇದಿಕೆಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಗುರು ಸಾರ್ವಭೌಮ ಸಾಧು ಚಕ್ರವರ್ತಿ ನಿರಾಭಾರಿ ಸದ್ಗುರುವಿನ ಶ್ರೀ ಚರಣಗಳಿಗೆ ಹಣೆಮಣೆದು ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾಗಿರತಕ್ಕಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಸದ್ಗುರು ಸೌಮ್ಯನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಿಗೂ ವಂದಿಸಿ ಪರಮ ಪೂಜ್ಯ ವಿದ್ಯಾನಂದ ಭಾರತಿ ಮಹಾಸ್ವಾಮೀಜಿಯವರ ಗೋಸಾಯಿ ಮಠದ ಪೂಜ್ಯರ ಚರಣಾರವಿಂದಗಳಿಗೂ ವಂದಿಸಿ ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂಥ ಸಕಲ ಪರಮ ಪೂಜ್ಯರ ಶ್ರೀ ಚರಣಗಳಿಗೂ ಶರಣೆಂದು ಮಾತೋಶ್ರೀಯವರಿಗೂ ವಂದಿಸಿ ಶ್ರೇಷ್ಠವಾದ ಮಾನವ ಜನ್ಮವನ್ನು ಪಾವನ ಮಾಡಿಕೊಳ್ಳಬೇಕೆಂಬ ಸದ್ಬುದ್ಧಿಯಿಂದ ಬಂದಿರತಕ್ಕಂಥ ತಮಗೆಲ್ಲರಿಗೂ ನಮನಗಳನ್ನು ಸಲ್ಲಿಸುತ್ತಾ ಪುಣ್ಯಾತ್ಮರೇ, ಇಲ್ಲಿಯ ಪರ್ಯಂತರ ಮಂತ್ರದ ಮಹಿಮೆಯನ್ನು ತಿಳಿಸ್ತಾ ಬಂದರು. ಮರಣಾತ್ ತ್ರಾಯತೆ ಇತಿ ಮಂತ್ರ, ಮರಣದಿಂದ ಬಿಡುಗಡೆಯನ್ನು ಹೊಂದಲಿಕ್ಕೂ ಸಾಧನವಾಗಿದೆ. ಮ ಅಂತಂದರೆ ಮನಸ್ಸು, ತ್ರ ಅಂತಂದರೆ ತ್ರಾಣವತ್. ಯಾವುದು ಮನಸ್ಸಿಗೆ ಶಕ್ತಿಯನ್ನು ಕೊಡುವಂಥದ್ದಾಗಿದೆಯೋ ಅದು ಮಂತ್ರ ಅಂತನೂ ಕೂಡ ಹೇಳ್ತಾ ಬಂದಿದ್ದಾರೆ. ಈ ನಮಃ ಶಿವಾಯ ಅನ್ನತಕ್ಕಂಥ ಮಂತ್ರ ಇದು ಬಹಳ ಸಣ್ಣ ಮಂತ್ರ. ಇದರೊಳಗೆ ಏನಂತ ಶಕ್ತಿ ಇದೆ ಅಂತ ನಾವು ಭಾವಿಸಿದರೆ ಹೇಳ್ತಾ ಇದ್ದಾರೆ ಶಾಸ್ತ್ರದಲ್ಲಿ, ವಶಿಷ್ಠ ವಾಮದೇವಾದ್ಯ ಮುಣಯೋ ಮುಕ್ತ ಕಲ್ಮಶ ಅಂಥೇಳಿ. ವಶಿಷ್ಠ ವಾಮದೇವ ಮೊದಲಾದಂಥ ಋಷಿ ಮುನಿಗಳು ಕೂಡ ಇದೇ ಮಂತ್ರದ ಜಪವನ್ನು ಮಾಡಿ ಅವರು ಕೂಡ ಮೋಕ್ಷವನ್ನು ಹೊಂದಿದ್ದಾರೆ ಅಂತ. ಆಮೇಲೆ ರಾಮಾಯಣವನ್ನು ಬರೆದಂಥ ವಾಲ್ಮೀಕಿ ಅವನು ಅನೇಕ ಪಾಪ ಕರ್ಮಗಳನ್ನು ಮಾಡಿ ಅವನಿಗೆ ನಾಲಿಗೆಯಿಂದ ರಾಮ ಅನ್ನಲಿಕ್ಕೆ ಬರ್ತಿದ್ದಿಲ್ಲ. ನಾರದರು ಎರಡು ಮರಗಳ ಮಧ್ಯದಲ್ಲಿ ಕೂಡ್ರಿಸಿ ಅವನಿಗೆ ಮರ ಮರ ಅಂತ ಹೇಳು ಅಂತೇಳಿ ಉಪದೇಶ ಮಾಡಿದರು. ಆವಾಗ ರಾಮ ಮಂತ್ರ ಉಚ್ಚಾರ ಆಯಿತು ಅವನಿಂದ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ ರಾಮ ರಾಮನೆಂಬ ನಾಮವೇ ಕಾಯ್ತು. ಉಲಟ ನಾಮ ಜಪತ ಜಗ ಜಾನ ವಾಲ್ಮೀಕಿ ಬಯೋ ಬ್ರಹ್ಮ ಸಮಾನ. ಉಲ್ಟಾ ನಾಮ ಜಪ ಮಾಡಿದ, ಅದು ರಾಮ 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 ಅಂತ ಉಚ್ಚಾರ ಆಯಿತು. ಹುತ್ತ ಬೆಳೀತು ಅವನಲ್ಲಿ. ಹುತ್ತ, ವಾಲ್ಮೀಕ ಅಂದರೆ ಹುತ್ತ, ಹುತ್ತದಿಂದ ಹೊರಬಂದಿದ್ದಕ್ಕಾಗಿ ವಾಲ್ಮೀಕಿ ಅಂತ ಅವನಿಗೆ ಹೆಸರು ಬಂತು. ಮುಂದೆ ರಾಮ ಹುಟ್ಟುವ ಪೂರ್ವದಲ್ಲಿ ರಾಮಾಯಣ ಬರೆದ, ರಾಮನ ಜನ್ಮ ಕುಂಡಲಿಯನ್ನು ಬರೆದ, ದೊಡ್ಡ ಋಷಿಯಾದ ಅನ್ನುವಂಥ ವಿಚಾರ ತಮಗೆಲ್ಲರಿಗೂ ಗೊತ್ತು. ಅದಕ್ಕಾಗಿ ಮಂತ್ರದ ಮಹಿಮೆ ಏನು ಅಂತಂದರೆ, ಯಾರು ಮಂತ್ರದ ಜಪವನ್ನು ಮಾಡ್ತಾರ ಅವರಿಗೆ ಪಾಪಗಳು ಅಂಟೋದಿಲ್ಲ ಅಂತ ಹೇಳ್ತಾರೆ. ಜಪತೋ ನಾಸ್ತಿ ಪಾತಕಂ, ಮೌನಿನ ಕಲಹ ನಾಸ್ತಿ, ಉದ್ಯೋಗೆ ನಾಸ್ತಿ ದಾರಿದ್ರ್ಯಂ, ಭಯಂ ನಾಸ್ತಿ ಜಾಗ್ರತ. ಈ ಹಲಸಿನ ಹಣ್ಣು ಬಿಡಿಸ್ಬೇಕಾದ್ರೆ ಅದರ ಹೊಟ್ಯಾಗ ಎಣ್ಣೆ ಹಚ್ಕೊಂಡ ಕೈ ಹಾಕಿದ್ರೆ ಅದರ ರಸ ಅಂಟೋದಿಲ್ಲ. ಹಲಸಿನ ಹಣ್ಣು ಇರ್ತದಲ್ಲ, ಹಲಸಿನ ಹಣ್ಣು ಹಂಗೆ ಕೈ ಹಾಕ್ರಿ ಅದು ಕೈಗೆ ಅಂಟ್ಕೊಂಡ್ಬಿಡ್ತದ. ಕೈಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಅದರ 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 ಹೊಟ್ಯಾಗ ಕೈ ಹಾಕಿದ್ರೆ ಅದು ಕೈಗೆ ಅಂಟೋದಿಲ್ಲ ಅಂತ. ಹಂಗೆ ಈ ಮಂತ್ರ ನಿನ್ನ ಮನಸ್ಸಿಗೆ ಹಚ್ಕೊಂಡಿದ್ದಿ ಅಂತಂದ್ರೆ, ಮಂತ್ರದ ಜಪ ನಿನ್ನ ಮನಸ್ಸಿಗೆ ಹಚ್ಕೊಂಡಿದ್ದಿ ಅಂತಂದ್ರೆ ನಿನಗೆ ಪಾಪಗಳು ಅಂಟೋದಿಲ್ಲ ಅಂತ ಹೇಳ್ತಾರೆ ಕವಿಗಳು. ಜಪತೋ ನಾಸ್ತಿ ಪಾತಕ ಮೌನಿನ ಕಲಹ ನಾಸ್ತಿ. ಮೌನ ಇರುವಂಥವನಿಗೆ ಜಗಳ ಇಲ್ಲ. ಅದಕ್ಕೋಸ್ಕರವಾಗಿ ಮಂತ್ರದ ಮಹಿಮೆ ಈ ರೀತಿ ಇದೆ. ಆಮೇಲೆ ಮಂತ್ರಗಳಲ್ಲಿ ಎಂಥ ಸಾಮರ್ಥ್ಯ ಇದೆ ಅಂತಂದ್ರೆ ನಿಮಗೆಲ್ಲ ಗೊತ್ತಿರುವಂತೆ ಮಹಾಭಾರತದೊಳಗೆ ಕುಂತಿ ದುರ್ವಾಸ ಮುನಿಯ ಸೇವೆ ಮಾಡಿದ್ದಳು. ಐದು ಮಂತ್ರಗಳನ್ನು ಕೊಟ್ಟಿದ್ರು ಅವರು ದುರ್ವಾಸ ಋಷಿಗಳು. ಅದರೊಳಗೆ ಪರೀಕ್ಷೆ ಮಾಡೋಣ ಅಂತೇಳಿ ಒಂದು ಸೂರ್ಯ ಮಂತ್ರ ಜಪ ಮಾಡಿದಾಗ ಸೂರ್ಯಪುತ್ರ ಕರ್ಣ ಹುಟ್ಟಿದ. ನೋಡ್ರಿ, ಮಂತ್ರದಲ್ಲಿ ಮಕ್ಕಳು ಹುಟ್ಟುವಂಥ ಒಂದು ಸಾಮರ್ಥ್ಯ ಮಂತ್ರಗಳಲ್ಲಿ ಇದೆ. ಅದಕ್ಕೋಸ್ಕರವಾಗಿ ಈ ಮಂತ್ರದ ಜಪವನ್ನು ಮಾಡಬೇಕು ಅನ್ನುವಂಥ ವಿಚಾರ.
ರಾಮ ಅಂತಂದ್ರೆ ರಾ ಅಂತ ಬಾಯಿ ತೆಗೆದಾಗ ಒಳಗಿನ ಪಾಪಗಳು ಹೊರಗೆ ಹೋಗ್ತಾವಂತ. ಮ ಅಂತ ತುಟಿ ಮುಚ್ಚಿದಾಗ ತುಟಿ ಕುಡಿಸೆ ಮಾಡಬೇಕಾಗ್ತದೆ, ಅವಾಗ ಹೊರಗೆ ಹೋದ ಪಾಪಗಳು ಒಳಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಏಕ ಗಡಿಯ ದೋ ಗಡಿ ಆದೊಮ್ಮೆ ಪುಣಿಯಾತ ತುಳಸಿ ಸಂಗತ ಸಾಧುಕಿ ಹರೆ ಕೋಟಿ ಅಪರಾಧ ಅಂತ ಹೇಳ್ತಾರೆ. ಒಂದು ಸಲ ಎರಡು ಸಲ ಅಂದ್ರೂ ನೀನು ಕೋಟಿ ಜನ್ಮಗಳ ಪಾಪ ನಾಶ ಆಗ್ತದ. ಇನ್ನೊಂದು ಮಾತೇನಂತಂದ್ರೆ, ಈ ಮಂತ್ರವನ್ನು ಗುರುವಿನಿಂದ ದೀಕ್ಷೆಯನ್ನು ಪಡ್ಕೊಂಡು ಜಪ ಮಾಡಬೇಕು. ಒಮ್ಮೆ ಸಂತ ತುಕಾರಾಮರ ಹತ್ರ ಒಬ್ಬ ಶಿಷ್ಯ ಬಂದಿದ್ದ. ನನಗೆ ಮಂತ್ರ ದೀಕ್ಷಾ ಕೊಡ್ರಿ ಅಂತಂದ. ದೀಕ್ಷಾ ಕೊಟ್ಟರು, ಮಂತ್ರ ಹೇಳಿದರು. ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಮಂತ್ರ ಹೇಳಿ ದೀಕ್ಷೆ ಕೊಟ್ಟರು ತುಕಾರಾಮರು. ಅವ ಅದನ್ನು ಜಪ ಮಾಡಲಿಲ್ಲ, ಪಠಣೆ ಮಾಡಲಿಲ್ಲ. ಮತ್ತು ರಾಮದಾಸರ ಕಡೆ ಹೋದವ ಶಿಷ್ಯ. ಈ ತುಕಾರಾಮರ ಕಡೆ ಅಷ್ಟು ಶಕ್ತಿ ಇದ್ದಂಗೆ ಕಾಣೋದಿಲ್ಲ ಅಂಥೇಳಿ ಮತ್ತು ರಾಮದಾಸರ ಕಡೆ ಹೋದ, ನಂಗೆ ದೀಕ್ಷಾ ಕೊಡ್ರಿ ಅಂಥೇಳಿ. ಅವರು ಮೊದಲೇ ಕ್ಯಾಮ್ರಾ ಕಣ್ಣಿರ್ತಾವ ಗುರುಗಳು, ಏನ ಗೊತ್ತಾತು ನೋಡಿದ್ರವರು. ತೂ ಎಗದ ದೀಕ್ಷಾ ಗೇಟ್ಲಾ ನೈ ಅಂದ್ರವರು ರಾಮದಾಸರು. ನೀವು ಒಮ್ಮೆ ದೀಕ್ಷಾ ತಗೊಂಡಿಯಲ್ಲ ತುಕಾರಾಮರ ಕಡೆ ಅಂತಂದ್ರೆ ಅವರು. ಹೌದು ಅಂತಂದ. ಅದನ್ನು ವಾಪಸ್ ಕೊಟ್ಟು ಬಾ ಅಂದ್ರವರು. ಆಮೇಲೆ ನಾ ಕೊಡ್ತೇನೆ ಅಂತಂದ್ರು ರಾಮದಾಸರು. ಇವ ಹೋದ ಸಂತ ತುಕಾರಾಮರ ಕಡೆ, ಗುರುಗಳೇ ನಿಮ್ಮ ಮಂತ್ರ ವಾಪಸ್ ತಗೋರಿ ಇದನ್ನಂತ ಹೋದ ಇವ. ಇಲ್ಲೋ ಅದು ಒಮ್ಮೆ ಕೊಟ್ಟದ್ದು ವಾಪಸ್ ತಗೊಳಕ್ ಬರೋದಿಲ್ಲ ಅಂದ್ರು ತುಕಾರಾಮರು. ಅದ್ಯಾಕೆ ಬರೋದಿಲ್ರಿ? ನನ್ನ ಕಿವ್ಯಾಗ ನೀವು ಹೇಳಿದ್ರೆ ನಿಮ್ಮ ಕಿವ್ಯಾಗ ನಾ ಹೇಳಿಬಿಟ್ನಿ ಅಂದ್ರೆ ಮಂತ್ರ ವಾಪಸ್ ಆಕೈತಲ್ಲ ಅಂದ ಇವ್ ಶಿಷ್ಯ, ಬೆರ್ಕಿ ಶಿಷ್ಯ. ಹಂಗೆ ಮಾಡಾಕ ಬರೋದಿಲ್ಲೋ ಅಂದ್ರು ತುಕಾರಾಮರು. ಇಲ್ರಿ, ಹೆಂಗಾರ ಮಾಡಿ ವಾಪಸ್ ತಗೋರಿ ನಿಮ್ಮ ಮಂತ್ರ ಅಂತಂದವ ಶಿಷ್ಯ. ಆಯ್ತು ತಗೋಪ್ಪ ಅಂದ್ರು. ಒಂದು ಚರ್ಗಿ ನೀರು ತಗೊಂಡ್ರು. ನೀರು ಮಂತ್ರಿಸಿ ಬಾಯಾಗ ಹಾಕಿ ಬಾಯಿ ಮುಕ್ಕುಳಿಸಿ ಕಲ್ಲಿನ ಮೇಲೆ ಉಗುಳಪ್ಪ ಅಂದರು ಸಂತ ತುಕಾರಾಮರು. ಅವ್ರು ಹೇಳಿದಂಗೆ ಬಾಯಾಗ ನೀರು ಹಾಕಿ ಕಲ್ಲಿನ ಮೇಲೆ ಉಗುಳಿದ್ರ ನಮೋ ಭಗವತೆ ವಾಸುದೇವಾಯ ನಮಃ ಅಂಥೇಳಿ ಮಂತ್ರ ಮೂಡಿತಂತ ಕಲ್ಲಿನ ಮೇಲೆ. ಆವಾಗ ತುಕಾರಾಮರು ಹೇಳಿದರು, ಏ ಮೂರ್ಖ, ಕಲ್ಲಿನ ಮೇಲೆ ಮಂತ್ರ ಮೂಡಿತು, ನಿನ್ನ ಹೃದಯದಾಗ ಈ ಮಂತ್ರ ಮೂಡಿ ಮೂಡಲಿಲ್ಲ, ನೀ ಎಷ್ಟು ಮೂರ್ಖದಿಯೋ ಅಂತ ಬೈದು ಕಳಿಸಿದ್ರಂತ ಸಂತ ತುಕಾರಾಮರು. ಅದಕ್ಕಾಗಿ ಮಂತ್ರದಲ್ಲಿ ಗುರುವಿನಲ್ಲಿ ನಮಗೆ ವಿಶ್ವಾಸ ಇದ್ದರೆ ಮಾತ್ರ ಅದು ಫಲ ಕೊಡ್ತದ. ವಿಶ್ವಾಸೋ ಫಲದಾಯಕ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ.